ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಲೈನ್ ಮ್ಯಾನ್ ಮೆಚ್ಚುಗೆ ದಿನ ಅಥವಾ national lineman appreciation day. ನಮ್ಮಲ್ಲಿ ಅನೇಕರು ವಿದ್ಯುತ್ತನ್ನು ಲಘುವಾಗಿ ಪರಿಗಣಿಸುತ್ತಾರೆ, ಆದರೆ ಪ್ರತಿದಿನ ಅದನ್ನು ನಿರ್ವಹಿಸಲು ತಮ್ಮ ಪ್ರಾಣವನ್ನು ಪಣಕ್ಕಿಡುವ ಪುರುಷರು ಮತ್ತು ಮಹಿಳೆಯರು ಇಲ್ಲದಿದ್ದರೆ ನಮಗೆ ಅದು ಇರುತ್ತಿರಲಿಲ್ಲ. ಪ್ರತಿದಿನ ನಮ್ಮ ಜೀವನವನ್ನು ರಕ್ಷಿಸಲು ಮತ್ತು ಆಧುನಿಕ ಜೀವನದ ಎಲ್ಲಾ ಅನುಕೂಲಗಳನ್ನು ತರಲು ತೀವ್ರ ಅಪಾಯವನ್ನು ಪ್ರವೇಶಿಸುವ ಪುರುಷರು ಮತ್ತು ಮಹಿಳೆಯರು ಇದ್ದಾರೆ. ಅವು ನೆಲದಿಂದ ಡಜನ್ಗಟ್ಟಲೆ ರಿಂದ ನೂರಾರು ಅಡಿ ಎತ್ತರದಲ್ಲಿ ಅಪಾಯಕಾರಿ ಹಗ್ಗಗಳ ಮೇಲೆ ನೇತಾಡುತ್ತವೆ, ಹಾವಿನಂತಹ ತಂತಿಗಳ ನಡುವೆ ನೃತ್ಯ ಮಾಡುತ್ತವೆ. ಅವುಗಳನ್ನು ಸರಿಯಾಗಿ ನಿರ್ವಹಿಸದಿದ್ದರೆ, ವಿದ್ಯುತ್ ಆಘಾತದಲ್ಲಿ ತಮ್ಮ ಜೀವನವನ್ನು ಸುಲಭವಾಗಿ ಅಳಿಸಿಹಾಕಬಹುದು ಮತ್ತು ಅದೇ ಸಮಯದಲ್ಲಿ ನಗರದ ಇಡೀ ವಿಭಾಗಗಳನ್ನು ಕಪ್ಪು ಬಣ್ಣಕ್ಕೆ ತಿರುಗಿಸಬಹುದು. ರಾಷ್ಟ್ರೀಯ ಲೈನ್ ಮ್ಯಾನ್ ಮೆಚ್ಚುಗೆ ದಿನವು ನಮ್ಮ ಸಮುದಾಯಗಳ ಮೂಲಕ ವಿದ್ಯುತ್ ಹರಿಯುವಂತೆ ಮಾಡಲು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ಪುರುಷರು ಮತ್ತು ಮಹಿಳೆಯರನ್ನು ಆಚರಿಸುತ್ತದೆ. ರಾಷ್ಟ್ರೀಯ ಲೈನ್ ಮ್ಯಾನ್ ಮೆಚ್ಚುಗೆ ದಿನದ ಇತಿಹಾಸ. ವಿದ್ಯುತ್ ಆಧುನಿಕ ಜೀವನದ ಪ್ರಮಾಣಿತ ಭಾಗವಾಗಿರುವವರೆಗೂ ಲೈನ್ ಮೆನ್ಗಳು ಅಸ್ತಿತ್ವದಲ್ಲಿದ್ದಾನೆ. ಅವರಿಲ್ಲದಿದ್ದರೆ ನಮ್ಮ ಮನೆಗಳು ಮತ್ತು ವ್ಯವಹಾರಗಳಿಗೆ ವಿದ್ಯುತ್ ಸಾಗಿಸುವ ವಿದ್ಯುತ್ ಮಾರ್ಗಗಳು ಇರುವುದಿಲ್ಲ. ದೀಪಗಳನ್ನು ಆನ್ ಮಾಡಿ ಕುಲುಮೆಗಳನ್ನು ಉರಿಯುವಂತೆ ಮಾಡುವುದು ಮತ್ತು ರಾತ್ರಿ ಸಮೀಪಿಸುತ್ತಿದ್ದಂತೆ ಟಿವಿಯ ಬೆಚ್ಚಗಿನ ಹೊಳಪನ್ನು ನಾವು ಹೊಂದಿದ್ದೇವೆ ಎಂದು ಖಚಿತಪಡಿಸಿಕೊಳ್ಳುವುದು. ಲೈನ್ ಮೆನ್ಗಳನ್ನು ಸಾಮಾನ್ಯವಾಗಿ ಅತ್ಯಂತ ಅಪಾಯಕಾರಿ ಪರಿಸ್ಥಿತಿಗಳಲ್ಲಿ ಮತ್ತು ಜಗತ್ತು ನೀಡುವ ಕೆಟ್ಟ ಹವಾಮಾನವನ್ನು ಎದುರಿಸಲು ತಮ್ಮ ಕೆಲಸಗಳನ್ನು ಮಾಡಲು ಕರೆಯಲಾಗುತ್ತದೆ. ಎಲ್ಲ ನಂತರ, ಗಾಳಿಯಿಲ್ಲದ ಬಿಸಿಲಿನ ದಿನದಲ್ಲಿ ನಾವು ವಿರಳವಾಗಿ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ, ಈಗ ನಾವು ಅಲ್ಲವೇ? ಸಹಜವಾಗಿ, ಉತ್ತಮ ಪರಿಸ್ಥಿತಿಗಳು ಸಹ ಪ್ರತಿದಿನ ಸಾವಿರಾರು ವೋಲ್ಟ್ ವಿದ್ಯುತ್ ಅನ್ನು ಸಾಗಿಸುವ ತಂತಿಗಳನ್ನು ನಿರ್ವಹಿಸಲು ಬಿಡುತ್ತವೆ, ಅದು ನಿಮ್ಮನ್ನು ಕೊಲ್ಲುವ ವಸ್ತು. ಆದರೆ ಚಿಪ್ಸ್ ಕುಸಿದಾಗ ಮತ್ತು ಪ್ರಕೃತಿ ಮಾತೆಯು ತನ್ನ ಕೆಟ್ಟದ್ದನ್ನು ಮಾಡುತ್ತಿರುವಾಗ, ಈ ಜನರು ವಿದ್ಯುತ್ ಅನ್ನು ಪುನಃಸ್ಥಾಪಿಸುತ್ತಾರೆ, ನಮ್ಮನ್ನು ಸಾಗಿಸಲು ತುರ್ತು ವ್ಯವಸ್ಥೆಗಳನ್ನು ಸ್ಥಾಪಿಸುತ್ತಾರೆ ಮತ್ತು ಚಂಡಮಾರುತಗಳು ಅಂತಿಮವಾಗಿ ಹಾದುಹೋದಾಗ ಜೀವನವನ್ನು ಮತ್ತೆ ಕ್ರಮಬದ್ಧಗೊಳಿಸುತ್ತಾರೆ. ಯುಎಸ್ ಒಂದರಲ್ಲೇ 1,15,000 ಲೈನ್ ಮೆನ್ಗಳಿವೆ, ಅವರಲ್ಲಿ 67,000 ಜನರು ಸೂಪರ್ ಸ್ಟಾರ್ಮ್ ಸ್ಯಾಂಡಿಗೆ ಪ್ರತಿಕ್ರಿಯಿಸಿದರು ಎಂಬ ಅಂಶವನ್ನು ದೃಷ್ಟಿಕೋನದಲ್ಲಿ ಇಡುತ್ತದೆ. ರಾಷ್ಟ್ರೀಯ ಲೈನ್ ಮ್ಯಾನ್ ಮೆಚ್ಚುಗೆ ದಿನವನ್ನು ಹೇಗೆ ಆಚರಿಸುವುದು? ಈ ನಂಬಲಾಗದಷ್ಟು ಅಪಾಯಕಾರಿ ಆದರೆ ಪ್ರಮುಖ ಕೆಲಸದ ಬಗ್ಗೆ ಜಾಗೃತಿ ಮೂಡಿಸಲು #ThankLineman ಹ್ಯಾಶ್ಟ್ಯಾಗ್ನೊಂದಿಗೆ ಪೋಸ್ಟ್ ಹಾಕುವ ಮೂಲಕ ಪ್ರಾರಂಭಿಸಿ. ನಂತರ ರಸ್ತೆಬದಿಯಲ್ಲಿ ಅಥವಾ ನಿಮ್ಮ ಸಮುದಾಯದಲ್ಲಿ ಕೆಲಸ ಮಾಡುವ ಈ ಧೈರ್ಯಶಾಲಿ ನಾಯಕರಲ್ಲಿ ಯಾರನ್ನಾದರೂ ನಿಲ್ಲಿಸಿ ಧನ್ಯವಾದ ಹೇಳಲು ಮರೆಯದಿರಿ. ಮೋರ್ಸ್ ಕೋಡ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಲೈನ್ಮ್ಯಾನ್ ಎಜ್ರಾ ಕಾರ್ನೆಲ್ ಅವರನ್ನು ಸಂಶೋಧಿಸಲು ನೀವು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಮತ್ತು ಎಲ್ಲವನ್ನೂ ಪ್ರಾರಂಭಿಸಿದ ವ್ಯಕ್ತಿ ಎಂದು ಸುಲಭವಾಗಿ ಗುರುತಿಸಬಹುದು.
ನೀವು ಏನೇ ಮಾಡಿದರೂ, ನೀವು ವಿದ್ಯುತ್ ಬೆಳಕು, ನಿಮ್ಮ ಆಹಾರವನ್ನು ಸಂಗ್ರಹಿಸಲು ರೆಫ್ರಿಜರೇಟರ್ಗಳು, ಬಿಸಿ ನೀರು ಮತ್ತು ಚಳಿಗಾಲದಲ್ಲಿ ನಿಮ್ಮನ್ನು ಬೆಚ್ಚಗಿಡಲು ವಿದ್ಯುತ್ ಶಾಖವನ್ನು ಹೊಂದಿರುವ ಮನೆಯಲ್ಲಿ ವಾಸಿಸುತ್ತಿದ್ದೀರಿ ಎಂಬ ಅಂಶವನ್ನು ಪ್ರಶಂಸಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ. ಲೈನ್ ಮ್ಯಾನ್ ಇಲ್ಲದೆ ಇವುಗಳಲ್ಲಿ ಯಾವುದೂ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ರಾಷ್ಟ್ರೀಯ ಲೈನ್ ಮ್ಯಾನ್ ಮೆಚ್ಚುಗೆ ದಿನದಂದು ಸ್ವಲ್ಪ ಮೆಚ್ಚುಗೆಯನ್ನು ತೋರಿಸಿ. ಧನ್ಯವಾದಗಳು.